ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ನೇಮಕಾತಿಯಲ್ಲಿ ಹಗರಣ ಆಗಿದೆ ಅಂತಂದೇಳಿ ಹಲವಾರು ಬಾರಿ ನಾವು ಹೋರಾಟದ ಮೂಲಕ ವಿನಂತಿ ಮಾಡಿಕೊಂಡಾಗ ಈ ಜಿಲ್ಲೆಯ ಪತ್ರಿಕಾ ಮಾಧ್ಯಮದ ಗೆಳೆಯರು ತುಂಬ ಆಸಕ್ತಿ ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಕಾರಣ ಏನಂದರೆ ಅಲ್ಲಿರ್ತಕ್ಕಂಥ ಅಕ್ರಮ ನೇಮಕಾತಿಯಲ್ಲಿ ಏನೇನು ಆಗಿದೆ ಏನಿಲ್ಲ ಅಂತಂದೇಳಿ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತೊಂಬತ್ತರಂದು ಸಿಂಡಿಕೇಟಿನ ಪೂರ್ಣ ಪ್ರಮಾಣದ ನಿರ್ಣಯಗಳಿಲ್ದೇ ಆ ಸಂದರ್ಭದಲ್ಲಿ ಏನು ನೇಮಕಾತಿ ಮಾಡಿಕೊಂಡ್ರು,
ಕೋರಂ ಇಲ್ಲ,
ಕೋರಂ ಭರ್ತಿ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನಕಲಿ ಸಹಿಯನ್ನು ಮಾಡಿ ಇಡೀ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿದಂಥ ಸಿ ಟಿ ಗುರುಪ್ರಸಾದ್ ಅವರು ಕರ್ನಾಟಕ ವಿಶ್ವವಿದ್ಯಾಲಯ ಅದು ಬರೀ ಒಂದು ಜಿಲ್ಲೆ ಒಂದು ತಾಲೂಕಿಗಲ್ಲ,
ಜನತಾ ವಿಶ್ವವಿದ್ಯಾಲಯ.
ಸಾರಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಅದು ಒಂದು ಜಿಲ್ಲೆ ಅಥವಾ ಒಂದು ತಾಲೂಕಿಗಲ್ಲ, ಪ್ರಪಂಚದಲ್ಲೇ ಏಕೈಕ ವಿಶ್ವವಿದ್ಯಾಲಯ ಅನ್ನೋದನ್ನು ಮರೆತು ವಿಶ್ವವಿದ್ಯಾಲಯದ ಅಭಿವೃದ್ಧಿಯತ್ತ ಗಮನ ಕೊಡೋದನ್ನು ಬಿಟ್ಟು ವಿಶ್ವವಿದ್ಯಾಲಯದ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡೋದು ಬಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ನೇಮಕವಾದಂಥ ಒಂದು ಏನು ಅಧಿಸೂಚನೆ ಇತ್ತು, ಅದೇ ಅಧಿಸೂಚನೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆ ಎ ಮುಖಾಂತರ ತುಂಬಬೇಕಂತ ಸರ್ಕಾರ ಆದೇಶ ಮಾಡುತ್ತೆ. ಆಗಿರ್ತಕ್ಕಂಥ ಕುಲಪತಿ ಅದನ್ನು ರದ್ದುಪಡಿಸ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಸೂಚನೆ ಹೊರಡಿಸಿದ್ದಾನೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಂದು ಇಪ್ಪತ್ತೆರಡಕ್ಕೆ ಬಂದು ಇಪ್ಪತ್ತ್ಮೂರಕ್ಕೆ ಸರ್ಕಾರಕ್ಕೆ ಮಿಸ್ಗೈಡ್ ಮಾಡೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಕೆಲವಷ್ಟು ಅಧಿಕಾರಿಗಳಿಗೆ ಆಮಿಷ ಒಡ್ಡಿ ಅವರು ಮಾನ್ಯ ಟಿ ಎಂ ಭಾಸ್ಕರ್ ಅವರು ನೇಮಕಾತಿ ಮಾಡ್ಕೊಳ್ಳಿಕ್ಕೆ ತಯಾರಾಗ್ತಾರೆ. ಸೊ ಆ ವಿಶ್ವವಿದ್ಯಾಲಯದಲ್ಲಿ ಇನ್ನೊಂದೇನೆಂದರೆ ಈ ರಾಜ್ಯದಲ್ಲಿ ಹೊಸ ಹೊಸ ಸಂಸ್ಕೃತಿ ಅಧ್ಯಯನ, ಹೊಸ ಹೊಸ ಸಂಶೋಧನೆ ಆಗಬೇಕಾದಂಥ ಸಂದರ್ಭದಲ್ಲಿ ಏನು ಟಿ ಎಮ್ ಗುರುಪ್ರಸಾದ್ ಅವರು, ಟಿ ಎಂ ಭಾಸ್ಕರ್ ಅವರು ಮತ್ತು ಸಿ ಟಿ ಗುರುಪ್ರಸಾದ್ ಅವರು ಬಂದಾದಮೇಲೆ ಇಡೀ ವಿಶ್ವವಿದ್ಯಾಲಯನೇ ಅಧೋಪತನಕ್ಕೆ ಕೊಂಡಿತು. ನೇಮಕಾತಿಯನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ನಾನೊಬ್ಬ ದಲಿತ ಕುಲಪತಿ ದಲಿತ ಕುಲಪತಿ ಅಂತೇಳಿ ಕಂಠಾಘೋಷವಾಗಿ ಮಾಡಿದಂಥ ಏನು ಭ್ರಷ್ಟ ಕುಲಪತಿ ಅಂತ ಏನಿದಾರಲ್ಲ ಇವರು ಟಿ ಎಂ ಭಾಸ್ಕರ್ ಅವರು, ಅವರ ನೇಮಕಾತಿ ಮಾಡ್ಕೊಂಡದ್ದು ತಪ್ಪು ಅಂತೇಳಿ ನಾವು ಹೋರಾಟ ಮಾಡ್ಕೊತ ಬಂದ್ವಿ. ಆದರೆ ಮಾಧ್ಯಮದ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಕ್ಕೆ ಮಿಸ್ಗೈಡ್ ಮಾಡೋದ್ರ ಜೊತೆ ಜೊತೆಗೇ ಗೊತ್ತಿಲ್ಲದೇ ನಾವೆಲ್ಲ ಪಾರದರ್ಶಕತೆ ಇದೆ ಪಾರದರ್ಶಕತೆ ಅಂತ ಹೇಳಿದ್ರಲ್ಲ, ನಾವು ಒಟ್ಟಾರೆ ಆರ್ ಟಿ ಐ ಆ್ಯಕ್ಟ್ನೊಳಗೆ ಮುನ್ನೂರ ಇಪ್ಪತ್ತ್ಮೂರು ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ಬಸವರಾಜ್ ಬಂಗಾರಿ ಅವರು ಮತ್ತು ಕನ್ನಮ್ಮನವರು ಮತ್ತು ನಾವು ನಾಗರಾಜ್ ಅವರು, ಆಮೇಲೆ ಬಸವರಾಜ್ ಗೊಬ್ಬಿ ಸರ್, ಹಲವಾರು ಇಡೀ ರಾಜ್ಯದಲ್ಲಿ ಇನ್ನೂ ಬೇರೆ ಬೇರೆ ಇದ್ದಾರೆ. ಆದರೆ ಇಲ್ಲಿವರೆಗೂ ಒಂದೇ ಒಂದು ಆರ್ ಟಿ ಐಗೆ ಒಂದು ಮರು ಉತ್ತರ ಇಲ್ಲ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ,
ಅಲ್ಲಿರ್ತಕ್ಕಂಥ ಒಬ್ಬ ಎಸ್ ಎಸ್ ಎಲ್ ಸಿ ಪಾಸಾಗಿ ಐದು ವರ್ಷದ ಅಂಕಪಟ್ಟಿ ಅದು ಕೊಟ್ಟು ವಿಶ್ವವಿದ್ಯಾಲಯದಲ್ಲಿ ಏನು ಇದೆಯಲ್ಲ ಅದು ಸಹಿತ ಕೊಟ್ಟಿ ಅಂತಂದೇಳಿ ಅಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯನೇ ಮೊನ್ನೆ ಮತ್ತೊಂದು ತರಿಸಿದ್ವಿ ನಾವು. ಅವ್ರು ಹೇಳ್ತಾರೆ ಮೈಸೂರು ವಿಶ್ವವಿದ್ಯಾಲಯದ ಈ ಅಂಕಪಟ್ಟಿಗೆ ನಮ್ಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲ.
ಶಾಜನ್ ಮುಖ್ಯಸ್ಥ
Shahjahan Mudkavi S S L C ಪಾಸಾಗಿ degree ಮತ್ತು ಪದವಿ ಪದ ಪದವಿ ಅಂಕಪಟ್ಟಿಗಳನ್ನು ಕೊಟ್ಟಿ ಅಂತಂದೇಳಿ ಇಟ್ಕೊಂಡು ಇಲ್ಲಿ ನೌಕರಿ ಮಾಡ್ತಾಯಿದ್ದಾರೆ. ಸೊ ಅಂಥವರಿಗೆ
ಕಾನೂನು ಮಂತ್ರಿ
ಕಾನೂನು ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಸುದೀರ್ಘವಾದಂಥ ಒಂದು ನಲವತ್ತು ವರ್ಷದ ಅವರ ಅವಧಿ ಒಳಗೆ ಎಲ್ಲದೂ ಉತ್ತಮವಾದಂಥ ಕೆಲಸ ಕಾರ್ಯಗಳು ಮಾಡ್ತಾಯಿದ್ದಾರೆ ಅಂತಂದೇಳಿ ನಾವು ಕಂಡುಕೊಂಡಿದ್ದೇವೆ. ಆದರೆ ನಾವಿದು ಆಳಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬರು ಒಬ್ಬ S S L C pass ಆದಂಥ ಶಹಜಾನ್ ಮುದುಕ ಶಹಜಾನ್ ಸಾಬ್ ಮುದುಕವಿ ಅನ್ನೋರಿಗೆ ಬೆನ್ನಿ ನಿಂತು ಫೋರ್ಜರಿ ಸಹಿ ಮಾಡಿ ಸಿಂಡಿಕೇಟ್ ಎಲ್ಲ ಕರೆಕ್ಟಾಗಿದೆ ಅಂತಂದೇಳಿ ಎಲ್ಲರಿಗೂ ಮಿಸ್ಗೈಡ್ ಮಾಡ್ತಕ್ಕಂಥ ಒಬ್ಬ ಕುಲ ಸಚಿವ, ಎಲ್ಲ ಪಾರದರ್ಶಕತೆ ಇದೆ ಅಂತೇಳಿ ಅವರ ಸ್ವತಃ ಸ್ವಂತ ಅಣ್ಣನ ಮಗ, ರಕ್ತ ಸಂಬಂಧಿ ಆಗಿರ್ತಕ್ಕಂಥ ಅವರ ಅಣ್ಣನ ಮಗನನ್ನು ತಂದಂಥ ಆ ಮ ಅಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯದ ಕುಲಪತಿ, ಮತ್ತು ಅಲ್ಲಿ ಬೇರೆ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಹಲವಾರು ರೀತಿಯ ಸಮಸ್ಯೆಗಳು, ಗೊಂದಲಗಳಿದಾವೆ. ಅಲ್ಲಿದ್ದವರನ್ನೇ ಒಂದು ಹನ್ನೆರಡು ಜನ ನೇಮಕ ಮಾಡ್ಕೊಂಡಿದ್ದಾರೆ. ನಾವೇನೆಂದರೆ ವಿಶ್ವವಿದ್ಯಾಲಯ ಒಂದು ಅಭಿವೃದ್ಧಿ ಆಗ್ಬೇಕೈತಂದರೆ ಪಾರದರ್ಶಕತೆ ಇರಬೇಕು, ಮತ್ತು ಅದು ಅಭಿವೃದ್ಧಿ ಅಂತ ಹೋಗ್ಬೇಕು ಅಂತಂದೇಳಿ ಯಾರಾದರೂ ಕೇಳೋಕೆ ಹೋದರೆ ಅವ್ರು ಅರ್ಹರಲ್ಲ ಅಂತ ಹೇಳೋದು, ಯಾರು ಏನಾರು ಇದು ಮಾಡಿದರೆ ಅದೆಲ್ಲ ಸಮಸ್ಯೆ ಯಾರು ಸರಿಪಡಿಸಿದ್ವಿ ಅಂತ ಹೇಳೋದು. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಎಲ್ಲ ಸರಿಯಾಗಿದೆ. ನಾ ಹೇಳೋದಿಷ್ಟೇ, ನಿಮ್ಮಂಥ ಮಾಧ್ಯಮ ಮಿತ್ರರಿರೋದ್ರಿಂದ ಇವತ್ತೊಂದು ಸಂವಿಧಾನ ಬದ್ಧತೆ, ಸಂವಿಧಾನ ಅನ್ನೋದು ಇರೋದ್ರಿಂದ ಇವತ್ತಿನೂ ನಾವಿಲ್ಲಿ ಮಾತಾಡಲಿಕ್ಕೆ ಒಂದು ಏನೋ ಒಂದು ಧ್ವನಿಯಾಗಿದೆ. ಇಲ್ಲ ಅಂದಿದ್ರೆ ಈ ಅಯೋಗ್ಯ ಭಾಸ್ಕರ್ ಅಂತಕ್ಕಂಥ ಅನಕ್ಷರಸ್ಥರಿಗಂತೂ ಕೊನೆ ಕಡೆಯಾಗಿರ್ತಕ್ಕಂಥ ಒಬ್ಬ ಭಾಸ್ಕರ್ ಇವ ಕುಲಪತಿ, ಅಂಥ ಕುಲಪತಿ ವಿಶ್ವವಿದ್ಯಾಲಯಕ್ಕೆ ಬಂದದ್ದು ಬಹಳ ದುರಂತ.
ಕುಲಪತಿ
ಯಾರಾದರೂ ಮಾಧ್ಯಮದವರಾಗಿರಲಿ, ಸಾರ್ವಜನಿಕರಾಗಲಿ, ಇನ್ನೊಬ್ಬರಾಗಲಿ, ಯಾರ ಕೇಳ ಕೇಳಕ್ಕೆ ಹೋದಾಗ ನನ್ನೊಬ್ಬ ದಲಿತ ಕುಲಪತಿ ನನ್ನನ್ನು ಸಹಿಸಂಗಿಲ್ಲ ಅಂತಾರೆ ಉಪಕುಲಪತಿ.
ಉಪಕುಲಪತಿ
ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪ್ರಭಾರಿ ಕುಲಪತಿ ಆದಾಗ ತನ್ನ ಮಗಳನ್ನು ಡಾಕ್ಟರ್ ಮಾಡಿದರು, ಆವಾಗಲೂ ಸಹಿತ ಸಿಂಡಿಕೇಟ್ ಒಳಗೆ ತೆಗೆದಾಕಿದರು. ಅಲ್ಲಿ ಲಕ್ಷಾನುಗಟ್ಟಲೆ ದುಡ್ಡನ್ನು ಕೊಳ್ಳೆ ಹೊಡೆದು ರಸ್ತೆ ಅದು ಇದನ್ನು ಮಾಡಿದಾಗ ಅದನ್ನು ಸಹಿತ ಚರ್ಚೆ ಆಯಿತು. ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಸಚಿವರಾದಾಗ ಅಲ್ಲಿ ಕೋಟ್ಯಾನುಗಟ್ಟಲೆ ಹಗರಣ ಮಾಡಿದರೆ ಅದು ಬೆಳಕಿಗೆ ಬರ್ತಾ ಇದೆ. ಇದೇ ನಮ್ಮ ಕ್ಯಾಂಪಸ್ ಹಾವೇರಿ ಕ್ಯಾಂಪಸ್ನಲ್ಲಿ ಅಲ್ಲಿಯೂ ಸಹಿತ ಮೂರು ಸರಿ ಅವರು ವಿಶೇಷ ಅಧಿಕಾರಿಯಾಗಿ ಅಂತ ಆದಂಥ ಸಂದರ್ಭದಲ್ಲಿ, ವಿಶೇಷ ಆಡಳಿತ ಅಧಿಕಾರಿ ಆದಂಥ ಸಂದರ್ಭದಲ್ಲಿ ಸಸಿಗಳನ್ನು ನೆಡೋದ್ರ ಜೊತೆಗೆ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಎಂಥ ಕೆಲಸ ಮಾಡಿದರೆ ಸಿಕ್ಕಾಪಟ್ಟೆ ತೊಂದರೆ ಮಾಡಿದ್ದಾರೆ.
ಆಡಳಿತಾಧಿಕಾರಿ
ನಾವು ವಿಷಯಕ್ಕೆ ಬರೋದೇನೆಂದರೆ, ಇಂಥ ಅಯೋಗ್ಯ ಕುಲಪತಿಯನ್ನು, ಇಂಥ ಫೋರ್ಜರಿ ಸಹಿ ಮಾಡಿರ್ತಕ್ಕಂಥ
ಕುಲ
ಗುರುಪ್ರಸಾದ್ ಅವರನ್ನು, ಕುಲಸಚಿವರಾಗಿರ್ತಕ್ಕಂಥ ಗುರುಪ್ರಸಾದ್ ಅವರನ್ನು ಎಸ್ ಎಸ್ ಎಲ್ ಸಿ ಪಾಸಾಗಿ ನಾನು ಎಲ್ಲ ರೀತಿಯಿಂದ ಸರಿ ಅದನ್ನಂತಂದೇಳಿ ವಿಶ್ವವಿದ್ಯಾಲಯದ ಕಾರನ್ನು ಹತ್ಕೊಂಡು ಅಡ್ಡಾಡ್ತಕ್ಕಂಥ ಈ ಅನಕ್ಷರಸ್ಥರ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥ ಶಹಜಾನ್ ಸಾಬ್ ಮುದುಕವಿ ಅವರನ್ನು ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅವರ ಬೆನ್ನಿ ನಿಂತು ಸಪೋರ್ಟ್ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ನಾವು ಒತ್ತನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಇವತ್ತಿಗೂ ಜೀವ ಇದೆ. ನಮಗೆ ಕಾನೂನಿನ ಮೇಲೆ, ಪತ್ರಿಕೆಯ ಮೇಲೆ ಇವತ್ತಿಗೂ ನಮಗೆ ಭರವಸೆ ಇದೆ. ನೊಂದಂಥ ಅಭ್ಯರ್ಥಿಗಳು ಇಡೀ ರಾಜ್ಯದಲ್ಲಿ ಮೈಸೂರು ಮೈಸೂರಲ್ಲಿ ಹೋರಾಟ ಆಯಿತು, ಬೆಂಗಳೂರಲ್ಲಿ ಹೋರಾಟ ಆಯಿತು, ಧಾರವಾಡದಲ್ಲಿ ಹೋರಾಟ ಆಗಿದೆ, ಬೆಳಗಾವದಲ್ಲಿ ಹೋರಾಟ ಆಗಿದೆ, ಹಾವೇರಿಯಲ್ಲಿ ನಿರಂತರವಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ನಾವೆಲ್ಲ ಸಂಪರ್ಕದಾಗಿದ್ದೇವೆ. ಬಟ್ ಒಂದು ನೋವಿನ ಸಂಗತಿ ಏನಂದರೆ, ಹನ್ನೊಂದು ದಿವಸ ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಏನು ಅಹೋರಾತ್ರಿ ಧರಣಿ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಆಗಿರ್ತಕ್ಕ ಆಗಿರ್ತಕ್ಕಂಥ ಮಾನ್ಯ ಪ್ರಸಾದ್ ಅಬ್ಬಾಯಿ ಸಾಹೇಬರ ಅಧಿವೇಶನದೊಳಗೆ ಸದನದಲ್ಲಿ ಮಾತಾಡಿದರು. ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಧಿವೇಶನದಲ್ಲಿ ಮಂಪರು ಪರೀಕ್ಷೆ ಒಳಪಡಿಸ್ಬೇಕು ಅವರನ್ನು. ಮತ್ತು ಅಲ್ಲೇನು ಒ ಎಮ್ ಆರ್ ಶೀಟ್ನಿಂದ ಹಿಡಿದು ಇಲ್ಲೇ ಒಂದು ದುಕಾನ್ನೊಳಗೆ ಕೊಟ್ಟಾರೆ ಸರ್. ಒಂದು ದುಕಾನ್ನೊಳಗೆ ಪ್ರಿಂಟ್ ಪ್ರಿಂಟರ್ಗೆ ಹೋಗಿ ಅವೆಲ್ಲ ಕ್ವಶನ್ ಪೇಪರು, ಆನ್ಸರ್ ಶೀಟ್ ಎಲ್ಲವನ್ನೂ ರೆಡಿ ಮಾಡ್ಕೊಂತಂದ್ರೆ ಬಾರ್ ಕೋಡ್ ಇಲ್ಲ, ಎಂಥದ್ದಿಲ್ಲ ಅಂತಂದು ಹೇಳಿ ಅವ್ರು ಚರ್ಚೆ ಮಾಡಿದಾಗ ಅಧಿವೇಶನದಲ್ಲಿ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ, ಸಭಾಧ್ಯಕ್ಷರಾಗಿರ್ತಕ್ಕಂಥ ಯು ಟಿ ಖಾದರ್ ಸಾಹೇಬರು, ಇಲ್ಲ ಇದನ್ನು ನಾವು ಅಲ್ಲಿರ್ತಕ್ಕಂಥ ಏನು ಸ ಅಲ್ಲಿ ಶಿಕ್ಷಣ ಸಚಿವರಿಗೆ ಅವ್ರು ಹೇಳಿದರು, ಉನ್ನತ ಶಿಕ್ಷಣ ಸಚಿವರಿಗೆ ಸುಧಾಕರ್ ಸಾಹೇಬ್ರಿಗೆ, ಇಲ್ಲ ಇದನ್ನು ನಾವು ತನಿಖೆ ಮಾಡಿಸ್ತೇವೆ ಅಂತ ಹೇಳಿದರು, ಮಾಡಿಲ್ಲ. ಮತ್ತು ನಾವು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳನ್ನು ಸಂಪರ್ಕಿಸಿದಾಗ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿಯೇ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸಾಹೇಬರು ಇದನ್ನು ಸಿ ಒ ಡಿ ತನಿಖೆಗೆ ನಾವು ಮಾಡಿಸ್ತೀವಿ, ಇಲ್ಲಿ ಅನ್ಯಾಯ ಆಗಿದೆ, ಇದನ್ನು ನಾವು ಸರಿಪಡಿಸ್ತೇವೆ ಅಂತ ಹೇಳಿದರು. ಮಾನ್ಯ ರಾಜ್ಯಪಾಲರಿಗೂ ಪತ್ರ ಬರೆದಿದ್ದೀವಿ. ಆದರೆ ದುರಂತದ ಸಂಗತಿ ಏನಂದರೆ, ಶಹಜಾನ್ ಮುದುಕವಿ ಅನ್ನೋ ಒಬ್ಬ ವ್ಯಕ್ತಿ ಇಡೀ ಒಂದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ ರೀತಿ ಒಳಗೆ ಅಲ್ಲಿ ನಡವಳಿಕೆ ಮಾಡ್ತಾ ಇದ್ದಾನೆ. ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಮಗೆ ಗೌರವ ಇದೆ ಅವ್ರ ಬಗ್ಗೆ. ಅವರ ಈ ವಿಶ್ವವಿದ್ಯಾಲಯದ ಇವರು ಏನು ಅಕ್ರಮ ನೇಮಕಾತಿಯಲ್ಲಿ ಪಾಲ್ಗೊಂಡಂಥ ಏನು ಮೂರು ವ್ಯಕ್ತಿಗಳದಲ್ಲ, ಇವರು ಮೂರು ವ್ಯಕ್ತಿಗಳು ಮತ್ತು ಉಳಿದಂಥ ಅಭ್ಯರ್ಥಿಗಳ ಜೊತೆಗೆ ಟೋಟಲ್ ಒಂದು ನೂರ ಹದಿನೆಂಟು ಫೋಟೋ ಕಲೆಕ್ಟ್ ಮಾಡ್ಯಾವೆ. ಅಂದರೆ ಇವ್ರು ಏನೇನು ಮಾಡಿದ್ರೆ ಏನಿಲ್ಲ ಅಂತಂದೇಳಿ ಅಷ್ಟೊಂದು ಅಕ್ರಮ ನೇಮಕಾತಿ ಮಾಡಿದಂಥವರಿಗೆ ಬುದ್ಧಿ ಹೇಳೋದನ್ನು ಬಿಟ್ಟು ಕಾನೂನಿನ ಅರಿವಿನ ಬಗ್ಗೆ ಹೇಳ್ತಾರೆ ಮಾನ್ಯ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬರು. ಕಾನೂನಿನ ಸೈದ್ಧಾಂತಿಕ ನಿಲುವುಗಳನ್ನು ಹೇಳ್ತಾರೆ, ಕಾನೂನಿನಲ್ಲಿ ಒಳ ಹೊಸ ಹೊಸ ಬದಲಾವಣೆಗಳನ್ನು ತರ್ತಾ ಇದ್ದಾವೆ ಅಂತ ಹೇಳ್ತಾರೆ. ಇಡೀ ಒಂದು ವಿಶ್ವವಿದ್ಯಾಲಯದಲ್ಲಿ ಯು ಜಿ ಸಿ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಅನ್ಯಾಯ ಮಾಡಿದಂಥ ಒಬ್ಬ ಏನು ಅಯೋಗ್ಯರ ರೀತಿ ಒಳಗೆ ವರ್ತನೆ ಮಾಡ್ತಕ್ಕಂಥ ಸೀಟ್ ಅವ್ರೇನು ಭಾಸ್ಕರ್ ಅದಾರಲ್ಲ, ದಲಿತ ಕುಲಪತಿ, ದಲಿತ ಕುಲಪತಿ, ದಲಿತರಿಗೆ ಅವಮಾನ ಮಾಡ್ತಕ್ಕಂಥ ಒಬ್ಬ ಕುಲಪತಿ ಏನದ ನೀವು ಅಯೋಗ್ಯ ಉಪಕುಲಪತಿ, ಇವನ ಬಗ್ಗೆ ಮೊದಲು ಇವನನ್ನು ಜೈಲಿಗೆ ಹಾಕಬೇಕು. ಇವನ್ನ ಜೈಲಿಗೆ ಹಾಕೋದ್ರ ಜೊತೆಗೆ ಇಡೀ ಆ ಒಂದು ಪ್ರಕ್ರಿಯೆ ಒಳಗೆ ಒಂದು ಬದಲಾವಣೆ ತರಬೇಕಾಗಿತ್ತಂದರೆ ಫೋರ್ಜರಿ ಸಹಿಯನ್ನು ಸಿಂಡಿಕೇಟ್ನೊಳಗೆ ಎಲ್ಲರೂ ಏನು ಬೆಂಗಳೂರಿನಿಂದ ಬಂದಂಥ ಅಧಿಕಾರಿಗಳು ಅವರು ಬಂದಿದ್ದಾರೆ, kannada ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳು ಅವರು ಸಹಿತ ಬಂದಿದ್ದಾರೆ ಅಂತಂದೇಳಿ ಏನು ಹೇಳಿದ್ರಲ್ಲ, ಅವರ ಸಹಿಗಳನ್ನು ಸಹಿತ ಫೋರ್ಜರಿ ಮಾಡಿದಂಥ ಸಿ ಟಿ ಗುರುಪ್ರಸಾದ್ ಅದರಲ್ಲ, ಇವರನ್ನು ಇವ್ರ ಜೊತೆಗೆ ವಿಶ್ವವಿದ್ಯಾಲಯವೇ ನನಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಹೇಳಿ ಹೇಳ್ತಕ್ಕಂಥ ಶಹಜಾನ್ ಸಾಬ್ ಮುದುಕವಿ ಏನು ಎಸ್ ಎಸ್ ಎಲ್ ಸಿ ಪಾಸಾಗಿ ಬಂದು ಒಂದು ಉನ್ನತ ಹುದ್ದೆಯನ್ನು ಏರಿರ್ತಕ್ಕಂಥ ಸಹಾಯಕ ಕುಲಸಚಿವ ಅಂತೇಳಿ ಏನು ಹೇಳ್ಕೊಂತ ಅಡ್ಡಾಡ್ತದನಲ್ಲ, ಅವನಿಗೆ ಗಂಧ ಗಾಳಿ ಗೊತ್ತಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಚಂದ್ರಶೇಖರ್ ಕಂಬಾರವರ ಒಂದು ಅಧ್ಯಕ್ಷತೆಯಲ್ಲಿ ಅವು ಕುಲಪತಿ ಇದ್ದಾಗ B F A M F A ಅವು ಯಾವಕ್ಕೆ ಉಪಯೋಗ ಆಗಬೇಕು? ಚಿತ್ರಕಲೆ ಮಾಡಲಿಕ್ಕೆ, ಅದರಲ್ಲಿ ಎಕ್ಸ್ಪೀರಿಯನ್ಸ್ ಆಗಲಿಕ್ಕೆ, ಹೊಸ ಹೊಸ ಆಯಾಮಗಳನ್ನು ಕಟ್ಟಿಕೊಳ್ಳಲಿಕ್ಕೆ ಅದಕ್ಕಷ್ಟೇ ಉಪಯೋಗ ಅಂತಂದೇಳಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಒಂದು ಏನೋ ಅಪಾಯಿಂಟ್ಮೆಂಟ್ ಆಗಿದೆ, ಅದೇನೋ ಪ್ರಾಬ್ಲಮ್ ಆಯ್ತು. ಆದರೆ ಚಿತ್ರಕಲೆಗಾಗಿ ಉಪಯೋಗ ಮಾಡ್ಕೊಂಡಂಥ ಈ ವ್ಯಕ್ತಿ ನೌಕರಿಗೆ ಇದು ಬರಲ್ಲ ಸರ್. ಆದರೆ ನೌಕರಿಯಲ್ಲಿ ಸಹಿತ, ನೌಕರಿ ಬಂದರೂ ಸಹಿತ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅಲ್ಲ ಇವು. ಹಂಪಿ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಿದ್ದಾರೆ, ಯಾವುದೇ ಪದವಿಗೆ ಸಮಾನ ಅಲ್ಲ, ಯಾವುದೇ ಪದವಿಗೆ ಸಮಾನ ಅಲ್ಲ ಅಂತಂದೇಳಿ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಿದ್ದಾರೆ ಪದವಿಯನ್ನು. ಸೊ ಅದು ಮುಗಿದ ಮೇಲೆ ನಾವು ಮುಂದುವರೆದ ಪಿ ಯು ಸಿ ಮತ್ತು ಡಿಗ್ರಿಗೆ ಸಂಬಂಧಪಟ್ಟಂಗೆ ಪದವಿ ಸಂಬಂಧ ಅಲ್ಲ ಅಂತ ಹೇಳಿದ ಮೇಲೆ ನಾವು ಸ್ನಾತಕೋತ್ತರ ಪದವಿ ಹಂಗಾರೆ ಇವನು ಏನು ತೊಗೊಳ್ಳೋ ಅಂತಂದೇಳಿ ಹೋದಾಗ ಅಲ್ಲಂತೂ ಟೋಟಲಿ ಎಲ್ಲ ಕನ್ಫ್ಯೂಸ್. ನಮಗೆ ನಾಲ್ಕೂವರೆ ತಿಂಗಳ ನಂತರ ನಿರಂತರವಾಗಿ ನಾವು ಮೈಸೂರಿನ ಮೈಸೂರಿನಲ್ಲಿ ನಿರಂತರವಾಗಿ ನಾವು ಸಂಪರ್ಕ ಆದಮೇಲೆ ನಾಲ್ಕೂವರೆ ತಿಂಗಳಿಗೆ ನಮಗೆ ಮತ್ತು ಕನ್ನಮ್ಮನವ್ರ ಸರ್ಗೆ ನಮಗೆ ಮಾಹಿತಿ ದೊರಕುತ್ತೆ, ಇಲ್ಲ ಈ ಅಂಕಪಟ್ಟಿ ಕೊಟ್ಟಿ ಇದೆ. ಹಾಗಾಗಿ ನಾವು ಅದೆಲ್ಲ ಹೇಳಾದ್ಮೇಲೂ ಸಹಿತ ಬಹಿರಂಗವಾದ ಮೇಲೆ ವಿಶ್ವವಿದ್ಯಾಲಯದಿಂದ ಸರ್ಕಾರಕ್ಕೆ ಮತ್ತೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಕುಲಪತಿಗಳು ಮತ್ತು ಕುಲಸಚಿವರು, ಇಲ್ಲ ಎಲ್ಲ ಪಾರದರ್ಶಕತೆ ಇದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಭಾಳ ನೋವಿನ ಸಂಗತಿ ಏನಂದರೆ ಮಾಧ್ಯಮದ ಮಿತ್ರರು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಮತ್ತು ನಾವು ಏನು ಹೋರಾಟ ಮಾಡ್ತಾಯಿದ್ದಾವಲ್ಲ ಅಲ್ಲಿ ಪಾರದರ್ಶಕತೆ ಪಾರದರ್ಶಕ ಅಂತ ಹೇಳ್ತಾರೆ ಕುಲಪತಿ ಏನೋ ಹೇಳ್ತಾರೆ ಉಪಕುಲಪತಿ, ಆ ಏನು ಗುರುಪ್ರಸಾದ್ ಮತ್ತು ಇವರೇನು ಭಾಸ್ಕರ್ ಅವರಲ್ಲ, ಇವರಿಬ್ಬರು ಅಲ್ಲಿ ನೋಡಿರಿ ಸರ್, ಒಂದು ನೂರ ಇಪ್ಪತ್ತೆಂಟು ಗಿಡ ತೆಂಗಿನ ಸಸಿ ಹಚ್ಚಾರ, ಅದನ್ನು ಸಹಿತ ಸುಕ್ಕ ಬಟ್ಟೆ ಪ್ರಾಡತಿ ಯಾರೋ ನಿಮ್ಮಂಥ ಪುಣ್ಯಾತ್ಮರು ಕೊಟ್ಟದನ್ನು ರಸೀದಿಗೆ ಹಚ್ಚಿದ್ದಾರೆ, ರಸ್ತೆಗಳನ್ನು ಸುಮ್ಮನೆ ರಸ್ತೆ ಮಾಡ್ತಿದ್ದಾರೆ. ಇವೆಲ್ಲದರ ಜೊತೆ ಜೊತೆಗೆ ಸಿಕ್ಕಾಬಟ್ಟೆ ಅನನುಕೂಲ ಮಾಡಿದ್ದಾರೆ, ಕೋಟ್ಯಾನುಗಟ್ಟಲೆ ಹಾಳು ಮಾಡಿದ್ರು ಅಲ್ದೇ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ತಿಂಗಳೊಳಗೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಮೇ ತಿಂಗಳೊಳಗೆ ಏನು ಅಕ್ರಮ ನೇಮಕಾತಿ ಆಗೈತಲ್ಲ, ಅದು ಸಿ ಬಿ ಐ ತನಿಖೆಗೆ ಆಗ್ಬೇಕು ಅಂತ ಹೇಳಿದಾಗ ಸಿ ಒ ಡಿ ತನಿಖೆ ಮಾಡ್ತಾ ಅಂತ ಹೇಳಿದ್ರೆ ಸಚಿವರು ಮಾಡಲಿಲ್ಲ. ನಾವು ಹೇಳೋದಷ್ಟೇ, ಮುಂದಿನ ದಿನಮಾನದಲ್ಲಿ ಇದು ಭಾಳ ನೋವಿನ ಸಂಗತಿ. ಮತ್ತು ಈಗಾಗಲೇ ಮಾನಸಿಕವಾಗಿ ಈಗಾಗಲೇ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಂತೂ ಕಡೆಯಾಗಿ ಹೋಗಿದ್ದಾರೆ ಎಷ್ಟೋ ಮಂದಿ ಅಭ್ಯರ್ಥಿಗಳು ಇಂಥವ್ರು ಇರೋದು ಇರೋದ್ರಿಂದ. ಹಾಗಾಗಿ ಇದು ಪಾರದರ್ಶಕತೆ ಪಾರದರ್ಶಕತೆ ಅಂತ ಹೇಳ್ತಕ್ಕಂಥ ಕುಲಪತಿ ಇದನ್ನು ಬಿಡಬೇಕು. ಏನು ಎರಡು ಸಾವಿರದ ಹದಿನೆಂಟರ ನೇಮಕಾತಿಯನ್ನು ಫ್ರಾಡಾಗಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನೇಮಕಾತಿ ಮಾಡ್ಕೊಂಡ್ರೆ ಅದು ರದ್ದಾಗಬೇಕು, ಮರು ನೇಮಕಾತಿ ಆಗಬೇಕು. ಅಲ್ಲಿ ನೊಂದ ಅಭ್ಯರ್ಥಿಗಳು ಮತ್ತು ಅರ್ಹ ಅಭ್ಯರ್ಥಿಗಳು ಬರಬೇಕು, ಯಾರೇ ಆಗಲಿ.
ಬಹಿರಂಗ ಚರ್ಚೆಗೆ
ಬಹಿರಂಗ ಚರ್ಚೆಗೆ ಆ ಕುಲಪತಿಗೆ ಮತ್ತು ಕುಲಸಚಿವರಿಗೆ ನಾವು ಬಹಿರಂಗ ಚರ್ಚೆಗೆ ಆಹ್ವಾನಿಸ್ತೇವೆ. ಯಾಕಂದರೆ ಎಲ್ಲರಿಗೂ ಸಹಿತ ಮಿಸ್ಗೈಡ್ ಮಾಡ್ತಿದ್ರು. ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರ ದರ್ಪದ ಅಧಿಕಾರ, ಅಲ್ಲಿ ಬಾಗಿಲೊಳಗೆ ಹೋದ್ರೂ ಒಂಥರ ಅಟ್ಮಾಸ್ಫಿಯರ್ ಇದೆ, ಅಲ್ಲಿಂದ ಹೊರಗೆ ಬಂದ್ರೂ ಒಂಥರ ಅಟ್ಮಾಸ್ಫಿಯರ್ ಇದೆ. ಮತ್ತು ಯಾವುದೇ ರೀತಿಯಿಂದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳದಂಥ ಒಬ್ಬ ವ್ಯಕ್ತಿ.